ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ ಎಲೆಕ್ಟ್ರಾನಿಕ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಎಲ್ಲ ಪತ್ರಕರ್ತರು ಎಲ್ಲ ಹಿರಿಯರು ಭಾಳಷ್ಟು ಜನ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿರುವಂಥ ಒಂದು ಅಲ್ಲಿಂದ ಅನುಭವ ಇವತ್ತು ನನ್ನ ಜೊತೆನೂ ಕೆಲಸ ಮಾಡ್ತಿದ್ದೀರಾ ತಮ್ಮೆಲ್ರಿಗೂ ಸ್ವಾಗತ ಬಯಸ್ತಾ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಆ್ಯಂಡ್ ಪರಮೇಶ್ವರ್ ಸಾಹೇಬರು ನಮ್ಮ ಅಪ್ಪಾಜಿಯವರು ಇವತ್ತು ಬಂದು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬರು ಧನ್ಯವಾದಗಳು ಹೇಳ್ತಾ ಹಾಗೆ ನನ್ನ ಭಾಳಷ್ಟು ಸ್ನೇಹಿತರು ಇಲ್ಲಿದ್ದೀರ ಆ್ಯಂಡ್ ಮೊದಲನೇದಾಗಿ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಇವತ್ತು ಸರ್ ನಿಮ್ಮ ಕೊಡುಗೆ ಅಥವಾ ಇವತ್ತು ನಿಮ್ಮ ಸೇವೆ ಎಲ್ಲರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಯಾಕೆಂದರೆ ನಾನು ಪ್ರತಿಯೊಂದು ವೇದಿಕೆ ಮೇಲೂ ಅಥವಾ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ಯೂನಿಫಾರ್ಮ್ ನೋಡಿದ ತಕ್ಷಣ ನಾನು ಭಾಳ ಗೌರವ ಕೊಡ್ತೀನಿ ಆಮೇಲೆ ಎಲ್ಲರೂ ಎಲ್ಲ ಪೊಲೀಸ್ನವರೆಲ್ಲ ಕೇಳ್ತಾರೆ ಹೆಂಗೆ ಅಷ್ಟು ಪರ್ಫೆಕ್ಟಾಗಿ ಪೊಲೀಸ್ ಎಲ್ಯೂಟ್ ಅಂತೇಳಿ ಯಾಕಂದ್ರೆ ನಾನು ಬೆಳೀತಾ ನಾನು ನಮ್ಮ ತಂದೆ ಯಾಕೆ ಯಾಕಂದ್ರೆ ಮಕ್ಕಳಿಗೆ ತಂದೆನೇ ಹೀರೋ ಬಟ್ ನಮ್ಮ ತಂದೆ ಹೀರೋ ಆಗಿ ಆಲ್ರೆಡಿ ಆಗಿದ್ರು ಅವರ ಸಿನಿಮಾಗಳು ಎಲ್ಲ ಸಿನಿಮಾಗಳಲ್ಲೂ ಮ್ಯಾಕ್ಸಿಮಮ್ ಅವ್ರು ಪೊಲೀಸ್ ಪಾತ್ರನೇ ಮಾಡಿರೋದು ಅಷ್ಟು ಖಡಕ್ ಆಗಿ ಅಷ್ಟು ಒಂದು ಒಂದು ಸಲ್ಯೂಟ್ ಆಗಲಿ ಅವ್ರ ಫಿಸಿಕ್ ಆಗಲಿ ಎಲ್ಲಾನು ಅಷ್ಟು ಕ್ಯಾರಿ ಮಾಡಿರೋರು ಸೊ ಅಂತ ತಂದೆಯವ್ರನ್ನ ನೋಡ್ಕೊಂಡು ಬೆಳೆದವನು ನನಗೆ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಮೇಲೆ ಅಷ್ಟೇ ಗೌರವ ನನ್ನ ಎಲ್ಲ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ಲ್ಲೂ ನನ್ನ ತಂದೆಯನ್ನು ಕಾಣ್ತೀನಿ ನಾನು ಸೊ ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರು ವೇದಿಕೆ ಮುಂದೆ ಮುಂಭಾಗ ಅದಾದ್ಮೇಲೆ ತುಂಬ ಹಿಂದೆ ನಮ್ಮ ಫ್ರೆಂಡ್ಸು ಎಲ್ಲರೂ ಕೂತಿದ್ದೀರ ನಮ್ಮ ನಿರ್ಮಾಪಕರು ಭಾಳಷ್ಟು ಜನ ಇದ್ದಾರೆ ನೆಲ್ಸನ್ ಸಿನಿಮಾ ನಿರ್ಮಾಪಕರು ಬಂದಿದ್ದಾರೆ ಮಾದೇವ ಸಿನಿಮಾ ನಿರ್ಮಾಪಕರು ಅವರು ನಿರ್ದೇಶಕರು ಎಲ್ಲರೂ ಬಂದಿದ್ದೀರ ಹಾಗೆ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಉದಯ ಸರ್ ಥ್ಯಾಂಕ್ ಯು ಆ್ಯಂಡ್ ನನಗೆ ಇಲ್ಲಿ ಆ್ಯಕ್ಚುಲಿ ನಾನು ಶ್ರೇಯಸ್ ಬಗ್ಗೆ ಮಾತಾಡಬೇಕು ನಮ್ಮ ನಿರ್ಮಾಪಕರು ಇವತ್ತು ಯಂಗಸ್ಟು ನಿರ್ಮಾಪಕರು ಅಂತ ಒಂದು ಒಂದು ಮಾತು ಇವಾಗ ನೀವೇ ಹೇಳಿದ್ರಿ ಎಲ್ಲರೂ ಹೇಳ್ತಿದ್ದಾರೆ ಭಾಳ ಚಿಕ್ಕ ಹುಡುಗ ಆ್ಯಕ್ಚುಲಿ ಅವನು ಅವರು ಓಡಾಡೋದು ಇದೆಲ್ಲ ಮಾಡ್ ನೋಡ್ಬೇಕಾರೆ ಅಷ್ಟು ಮೆಚೂರಿಟಿ ಇದೆ ಆಮೇಲೆ ಅವ್ರಿಗೆ ಆ ಥಿಂಕಿಂಗೇ ಮೆಚ್ ಮೆಚೂರ್ ಥಿಂಕಿಂಗು ಭಾಳಷ್ಟು ಮುಂದಾಲೋಚನೆ ಅಂತಾರಲ್ಲ ಆ ಒಂದು ಥಿಂಕಿಂಗು ಯಾಕಂದರೆ ಮೊನ್ನೆ ನಾವು ಮಾತಾಡ್ತಿರ್ಬೇಕಾರೆ ಮಾತಾಡ್ತಿರ್ಬೇಕಾರೆ ಒಂದು ಹೇಳಿದ್ರು ಒಂದು ಮಾತು ಹೇಳಿದ್ರು ಮನೇಲಿ ಕಾಲೇಜ್ ಹೋಗ್ಬೇಕಾರೆ ಅವ್ರದ್ದು ಕೋ ಎಜುಕೇಶನ್ ಕಾಲೇಜ್ ಅಂತೆ ಅಲ್ಲಿ ನನ್ನ ಸುಮ್ಮನೆ ರೇಗಿಸ್ತಾ ಇರೋದು ಏನಪ್ಪ ಆಯ್ತ ಈಗ ನಮ್ಮ ನಮ್ ಇಬ್ಬರ ನನ್ನ ನನ್ನ ನಿಷಾನ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತೀನಿ ಭಾಳ ಚಿಕ್ಕ ಹುಡುಗ ಏಪ್ಪ ಯಾರನ್ನ ಲವ್ ಗೇವ್ ಮಾಡ್ತಿದ್ಯಾ ಸರಿ ಆಯಿತು ಬಾ ಮುಂದೆ ನಿಂತು ಮದುವೆ ಮಾಡಿಸ್ತೀವಿ ಅಪ್ಪರ ಅಪ್ಪ ಮಾತ್ರ ಹೇಳ್ತೀವಿ ಅಂದಾಗ ಬಸ್ ಬಾಸ್ ಅಂತಲೇ ಕರಿತಿರ್ತಾನೆ ಹುಡುಗ ಬಸ್ ಇಲ್ಲ ಬಸ್ ಇಲ್ಲ ನನಗೆ ಯಾರೂ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂತ ಇಲ್ಲಪ್ಪ ಕೋ ಎಜುಕೇಶನ್ ಸ್ಕೂಲ್ ತಾನೆ ನೀನು ಓದಿದ್ದು ಮತ್ತು ಯಾಕೆ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂದರೆ ಬಸ್ ಅದರಲ್ಲಿ ನನಗೆ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ಆಮೇಲೆ ಫ್ರೆಂಡ್ಸು ಭಾಳಷ್ಟು ಯಾರ್ಯಾರು ನನಗೆ ಬಿಸ್ನೆಸ್ ಆಗಲಿ ಅಥವಾ ನಾನು ಬೇರೆ ಸುನ್ ಸುಮ್ಮನೆ ಎಲ್ಲರೂ ಕೂತ್ಕೊಂಡು ಯಾವುದೋ ಒಂದು ಹುಡುಗಿರ ಬಗ್ಗೆ ಅಥವಾ ಆಗಲಿ ಸುಮ್ಮನೆ ಆ ಒಂದು ಏಜಲ್ಲಿ ಎಲ್ಲರೂ ರೇಗಿಸ್ಕೊಂಡು ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಈತ ಬಂದು ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಬರೋರು ಅಂತ ಏನಕ್ಕೆ ಅಂದರೆ ನನಗೆ ಅಲ್ಲೂ ಟೈಮ್ ವೇಸ್ಟ್ ಇಷ್ಟ ಇಲ್ಲ ನನ್ನ ಥಿಂಕಿಂಗ್ ಬೇರೆಯೇ ಇದೆ ಸೊ ನನ್ನ ಥಿಂಕಿಂಗ್ ಮ್ಯಾಚ್ ಆಗೋವಂಥ ಕ್ಯಾಲಿಬರ್ ಇರೋ ಹುಡುಗರ ಜೊತೆ ಮಾತ್ರ ನಾನು ಸೇರ್ತೀನಿ ಅಂತ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಶ್ರೇಯಸ್ ನೀವು ನಿಮ್ಮ ಮೆಂಟಾಲಿಟಿ ಆಗಲಿ ಇವತ್ತು ಕನ್ನಡ ಚಿತ್ರರಂಗಕ್ಕೆ ನೀವು ಪಾದಾರ್ಪಣೆ ಮಾಡಿದ್ದೀರಾ ಆ್ಯಂಡ್ ಭಾಳಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಫೋಟೋಜೆನಿಗಾಗು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ ಆತ ಬಾಡಿ ಮಾಡಿದ್ದು ನೀವು ಪ್ಯಾಕ್ಸ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ ನನ್ನ ಜೊತೆ ಓಡಾಡ್ತಿದ್ದಾರೆ ನಾನು ಪ್ರತಿ ಸಲನೂ ಕೇಳೋದು ಯಾಕೆ ದಪ್ಪಾಗಿದೆಯಾ ಅಂತ ಇಲ್ಲ ಇಲ್ಲ ಬಸ್ ನನಗೆ ಒಂಚೂರು ಊಟ ಜಾಸ್ತಿ ಆಯಿತು ಸೆಟ್ ಆಗಿಲ್ಲ ಆಗಿದ್ದು ಅಂತ ಮತ್ತೆ ಸಣ್ಣ ಆಗ್ತಿದ್ರು ಕಟಿಂಗ್ ಟೈಮಲ್ಲಿ ಯಾಕೆ ನನಗೆ ಗೊತ್ತದು ಕಟ್ಟಿಂಗ್ ಟೈಮಲ್ಲಿ ಸಣ್ಣ ಆಗ್ತಿರ್ತದೆ ನಾವೆಲ್ಲ ಬಂದು ಈಗ ದರ್ಶನ್ ಸರ್ ಅವರು ನಾವೆಲ್ಲ ಬಂದು ಇದು ಕಟೆರ ಸಿನಿಮಾ ಪ್ರಮೋಷನ್ ಟೈಮಲ್ಲೆಲ್ಲ ಜೊತೆಲ್ಲೂ ಇದ್ದ ನಾವೆಲ್ಲ ಕುತ್ಕೊಂಡು ಬಿರಿಯಾನಿ ಅಥವಾ ಎಲ್ಲ ವೆಜ್ ಅಥವಾ ರೈಸ್ ಇದೆಲ್ಲ ತಿಂತಿರ್ಬೇಕಾದ್ರೆ ಇವತ್ತು ಓಟ್ಸು ಅದು ಇದು ಅಂದ್ಕೊಂಡು ಓಡಾಡ್ಕೊಂಡು ತಿಂತಿರೋರು ಯಾಕೆ ಯಾಕೆಂತ ನನಗೆ ಗೊತ್ತಿರಲಿಲ್ಲ ಆಮೇಲೆ ಮೊನ್ನೆ ನನಗೆ ಕಾರ್ಡ್ ಕೊಡಬೇಕಾದ್ರೆ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ಸೂಪರ್ ಅಂದರೆ ನಿಮ್ಮ ಡೆಡಿಕೇಶನ್ನು ನಿಜಾಗ್ಲೂ ತುಂಬ ಮೇಲೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು ಇದೇ ರೀತಿ ಅದೇ ಒಂದು ಡೆಡಿಕೇಶನ್ ಯಾಕಂದ್ರೆ ನಾನು ಹೇಳೋಕ್ ಬೇಕಾಗಿಲ್ಲ ಬಾ ಇಷ್ಟು ಸಣ್ಣ ವಯಸ್ಸಲ್ಲಿ ಎಷ್ಟು ಮೆಚೂರ್ ಥಿಂಕಿಂಗ್ ಇದೆ ನಿಮಗೆ ನಿಮ್ಮಂಥ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಹಳ ಮುಖ್ಯ ಈ ನನ್ನ ಸಿನಿಮಾ ಮಾಡ್ತಿದ್ದೀರಿ ಅಂತಲ್ಲ ಇನ್ನು ಮುಂದೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳ ಮಾಡಬೇಕು ಯಾಕಂದ್ರೆ ಸಾಹೇಬ್ರು ಆಗಲೇ ಹೇಳಿದ್ರು ಜವಾಬ್ದಾರಿ ಓದ್ತಿದ್ದೀರಾ ಅಂತ ಆ ಜವಾಬ್ದಾರಿ ನಿಮ್ಗಾಗ್ಲಿ ನನಗಾಗ್ಲಿ ಎಲ್ರಿಗೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಇವತ್ತು ಇಡೀ ಪ್ರಪಂಚ ಕನ್ನಡ ಸಿನಿಮಾಗಳನ್ನ ತಿರುಗಿ ನೋಡ್ತಿದ್ದಾರೆ ಆ ಥರ ಮಾಡಿದ್ದಾರೆ ಮಾಡಿದ್ದೀವಿ ಸೊ ತಾವು ಅದೇ ಥರದ್ದು ಎಲ್ಲೂ ಯಾರಿಗೂ ಮೋಸ ಆಗದೆ ಆ್ಯಂಡ್ ಕಂಟೆಂಟ್ ಇವತ್ತು ನನ್ನ ಮೂರು ಸಿನಿಮಾ ನೀವು ನೋಡಿದ್ರಿ ಮೂರು ಸಿನಿಮಾ ಒಂದೊಂದು ಒಂದೊಂದು ಬೇರೆ ವಿಭಿನ್ನವಾದ ಪಾತ್ರಗಳಲ್ಲಿ ಮಾಡಿದ್ದೀನಿ ಯಾಕಂದರೆ ಅಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಯಾವುದು ಒಂದಕ್ಕಿಂತ ಒಂದು ಬೇರೆ ಬೇರೆದು ಪಾತ್ರಗಳು ಮಾಡಿದ್ದೀನಿ ಸೊ ಖಂಡಿತ ಈಗ ನನಗೆ ಈ ವೇದಿಕೆ ಮೇಲೆ ಪದ್ಮಾವತಿ ಫಿಲಿಮ್ಸ್ ಅಮ್ಮ ಅವರು ನೀವು ಏನು ನನಗೆ ಟೈಗರ್ ಅಂತ ಬಿರುದ್ಕೊಟ್ಟಿದ್ದೀರಾ ಖಂಡಿತ ಈ ಮೂರು ಸಿನಿಮಾ ನಾನು ನಿಜವಾಗ್ಲೂ ಈ ವೇದಿಕೆ ಮೇಲೆ ಹೇಳ್ತೀನಿ ಮೂರು ಸಿನಿಮಾ ಅದಕ್ಕೆ ಧಕ್ಕೇನೆ ಥರಲ್ಲ ಮೋಸ ಮಾಡೋಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲರೂ ಟೈಗರ್ ಅಂತ ಕರೀತೀರ ಅಷ್ಟು ನಾನು ಭರವಸೆ ಕೊಡ್ತೀನಿ ಹಾಗೆ ಜೈರಾಮ್ ಸಾಯಿ ಅವರು ಜೈರಾಮ್ ಸರ್ ಎಲ್ಲಿ ಹೊರಟ್ರ ಜಯರಾಮ್ ಸರ್ ಅವ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ ಆತ ಶ್ರೇಯಸ್ ಅವ್ರ ಬಗ್ಗೆ ಇನ್ನೊಂದು ಹೇಳಬೇಕು ಐ ತಿಂಕ್ ಇಪ್ಪತ್ತು ವರ್ಷನ ನಿಮಗೆ ಅವಾಗ ಅವಾಗ ಇನ್ನೊಂದು ಇನ್ನೊಂದು ಹೇಳಲ್ಲ ನಿಮ್ಮ ಏಜು ಅಲ್ಲ ಯಂಗಸ್ಟ್ ನಿರ್ಮಾಪಕರು ಅಂತ ಹೇಳ್ತಿದ್ದಾರೆ ಇವತ್ತಿಗೆ ಅವರು ಬರೀ ಇಪ್ಪತ್ತ್ಮೂರು ವರ್ಷ ಅವರಿಗೆ ನಂಬ್ತೀರಾ ಎರಡು ಸಾವಿರದ ಒಂದು ಮಾಡಲು ಅಲ್ವಾ ಇರಲಿ ಪರವಾಗಿಲ್ಲ ಬಟ್ ನಿಮ್ಮ ಮೆಚೋರ್ ಥಿಂಕಿಂಗೇ ನಿಮಗೆಲ್ಲ ನೀವು ಅವ್ರು ಏನು ಏನು ಅಂದರೆ ನನ್ನ ಏಜು ತಿಳ್ಕೊಂಡ್ರೆ ಸಾಕಷ್ಟು ಜನ ಮರ್ಯಾದೆ ಕೊಡೋಲ್ಲ ನನಗೆ ತುಂಬ ಚಿಕ್ಕ ಹುಡುಗ ಅಂತ ಅನ್ಕೊತಾರೆ ಅಂತ ಏನು ನಿಮ್ಮನ್ನು ಇಲ್ಲಿ ನಿಮ್ಮ ಇದೆ ಗೊತ್ತಾ ನಿಮ್ಮ ಏನು ನಿಮ್ಮ ಏಜಿಗೆ ಯಾರೂ ಮರ್ಯಾದೆ ಕೊಡೋಲ್ಲ ನಿಮ್ಮ ಥಿಂಕಿಂಗ್ ನಿಮ್ಮ ಬುದ್ಧಿ ನೀವು ಏನು ಯೋಚನೆ ಮಾಡ್ತಿದಿರಾ ನಿಮ್ಮ ಕೆಲಸಕ್ಕೆ ಎಲ್ಲರೂ ಖಂಡಿತ ತಲೆ ಬಗೆಸ್ತಾರೆ ಖಂಡಿತ ಗೌರವ ಕೊಡ್ತಾರೆ ನಾನು ಭರವಸೆ ಕೊಡ್ತೀನಿ ಹಾಗೂ ತೇಜಸ್ ಥ್ಯಾಂಕ್ ಯು ಪಾ ಎಲ್ಲ ಶ್ರೇಯಸ್ ಅವ್ರ ಫ್ರೆಂಡ್ಸು ಎಲ್ಲ ನನ್ನ ಫ್ರೆಂಡ್ಸು ಆ್ಯಂಡ್ ಅವನ ಕಿರಣನ್ ಬಗ್ಗೆ ನಾನು ಖಂಡಿತ ಹೇಳಲೇಬೇಕು ಬಾಕಿ ಒಂದು ಎರಡೇ ನಿಮಿಷ ಮುಗಿಸ್ಬಿಡ್ತೀನಿ ಇವತ್ತು ಈ ಹುಡುಗ ನನಗೆ ಲಂಕಾಸುರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಈ ಹುಡುಗ ಲಂಕಾಸುರ ಅಲ್ಲಿಂದ ನನ್ನ ಸಿನಿಮಾ ಅಂತ ಇವತ್ತು ಆ ಪ್ರೊಡಕ್ಷನ್ ಮಾತ್ರ ಕೆಲಸ ಮಾಡಿದೆ ಮತ್ತು ಮಾದೇವಾಲು ಅಷ್ಟು ಒಂದು ಕೆಲಸ ಮಾಡಿದೆ ಪ್ರತಿಯೊಂದು ಒಂದು ಹಿಂಗು ನಮಗೆ ಇವತ್ತು ನಾನು ಈ ಹುಡುಗನ ಬಗ್ಗೆ ನಾನು ಭಾಳ ಹೆಮ್ಮೆ ಇದೆ ಇವತ್ತು ಇಷ್ಟೆಲ್ಲ ನೀವು ಇಷ್ಟು ಏನು ಟಿಗಳು ನೋಡಿದ್ರು ಎಲ್ಲ ನೋಡಿದ್ರು ಪ್ರತಿಯೊಂದು ನೈಟ್ ನಿದ್ದೆ ಮಾಡಿಲ್ಲ ಎಲ್ಲಿ ಆ್ಯಂಡ್ ಇನ್ನೊಂದು ಇವನಿಗೆ ಫೋನ್ ಮಾಡಿದ್ರೆ ಸಾಕು ಕಿರಣ ಮನೆಗೆ ಬಾ ಅಂತ ನಾನು ಎರಡು ಗಂಟೆ ಬೆಳಗಿನ ಜಾವ ನಾನು ಫೋನ್ ಮಾಡಿದ್ರು ಮನೆ ಬಾಗಿಲಿಗೆ ಬಂದು ಏನು ಸರ್ ವಿಷಯ ಅಂತ ಆಮೇಲೆ ಅಲ್ಲಿ ಕೇಳ್ತೇನೆ ಅಷ್ಟು ಒಂದು ಕೆಲಸಕ್ಕೆ ಪ್ರಾಮಾಣಿಕನವ ಪ್ರಾಮಾಣಿಕವಾಗಿ ಆ್ಯಂಡ್ ಇನ್ನೊಂದು ಅಷ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಆಗಲಿ ಅಥವಾ ಡೀಟೇಲಿಂಗ್ ಎಲ್ಲನೂ ಗೊತ್ತಿರೋಂಥ ಹುಡುಗ ಥ್ಯಾಂಕ್ ಯು ಕಿರಣ ನಿಂದು ತುಂಬ ನಮಗೆ ತುಂಬ ಪ್ಲಸ್ ಆಯಿತು ಆ್ಯಂಡ್ ಚೈತನ್ಯ ಸರ್ ಅವರು ಸರ್ ನೀವು ಅಲ್ಲಿ ಹೇಳಿದ್ರಿ ಆ್ಯಕ್ಚುಲಿ ನನಗೆ ನಿಮ್ಮ ಆ ದಿನಗಳು ಸಿನಿಮಾ ಇಂದ ನಾನು ನಿಮ್ಮ ಫ್ಯಾನು ಸರ್ ಅಲ್ಲಿಂದ ನಾನು ನಿಮ್ಮ ಜೊತೆ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಗಲ್ಲವಂತ ನಾನು ನಾನಂತೂ ನಾನು ನಿಜವಾಗ್ಲೂ ದೇವ್ರ ಹತ್ರ ಬೇಡ್ಕೊತಿದ್ದೆ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ನೀವು ಏನು ಕನಸು ಕಾಣಿದಿರೋ ನಿಮ್ಮ ಪಾತ್ರ ಇವತ್ತು ಆ ಬಲರಾಮ ಪಾತ್ರ ನೀವು ಏನು ಸೃಷ್ಟಿ ಮಾಡ್ತಿರೋ ಖಂಡಿತ ನಾನು ನನ್ನ ಪ್ರಾಣ ಎಷ್ಟು ನಾನು ಒತ್ತೇಟಾದರೂ ನನ್ನ ರಕ್ತ ನನಗೆ ಬೆವರು ರಕ್ತ ಸುರಿಸಿ ನಾನು ಕೆಲಸ ಮಾಡಿ ಅದಕ್ಕೆ ನ್ಯಾಯ ಕೊಡುವಂಥ ಪಾತ್ರ ನಾನು ಮಾಡಿ ಮಾಡ್ತೀನಿ ಸರ್ ಥ್ಯಾಂಕ್ ಯು ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಆ್ಯಂಡ್ ಎಲ್ಲ ನಮ್ಮ ಹುಡುಗರು ಭಾಳಷ್ಟು ಜನ ಶಿವಮೊಗ್ಗ ಹುಡುಗರು ಎಲ್ಲರೂ ಬಂದಿದ್ರು ನೈಟಲ್ಲೇ ಟ್ರಾವೆಲ್ ಮಾಡಿಕೊಂಡು ಎಲ್ಲ ಬಂದ್ವಿ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ತುಂಬರುದ ಧನ್ಯವಾದಗಳು ಯಾರನ್ನ ಬಿಟ್ನ ಆ್ಯಂಡ್ ಹೌದು ಹೋದ ವೇದಿಕೆ ಮೇಲೂ ನನ್ನ ಹೆಸರು ಹೇಳಿಲ್ಲ ಮನೆಗೆ ಹೋಗಿದ ತಕ್ಷಣ ಕೀ ಕೊಟ್ಟರು ಚೆನ್ನಾಗಿ ಹೋಗಿದ್ರು ನನ್ನ ಹೆಸರು ಯಾಕೆ ಕೇಳಿಲ್ಲ ಅಂತ ನಿಶಾ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದಗಳು ಇವತ್ತು ಯಾವುದೇ ಆಗಲಿ ಪ್ರತಿಯೊಂದು ಕೆಲಸ ಆಗಲಿ ಯಾವುದೇ ಆಗಲಿ ನನ್ನ ಕಾಸ್ಟ್ಯೂಮ್ಸಿಂದ ಹಿಡಿದು ನಾನು ಹಿಂಗೆ ಕಾಣಿಸ್ಬೇಕು ಆ್ಯಂಡ್ ಸಿನಿಮಾ ನೋಡಿದಾಗ ಎಲ್ಲೋ ಒಂದು ಕಡೆ ಈಗ ನಾನು ವಿಭಿನ್ನವಾದ ಪಾತ್ರಗಳಾಗಲಿ ಅಥವಾ ನೀವೆಲ್ಲ ಮೆಚ್ಕೊತಿದ್ದೀರಾ ಅಂದರೆ ಅದಕ್ಕೆ ದೊಡ್ಡ ಒಂದು ಚಪ್ಪಾಳೆ ಅವ್ರಿಗೆ ಅವ್ರಿಗೆ ಕೊಡಬೇಕು ಅವರು ಒಂದು ಸಲ್ಲಿಸ್ಬೇಕು ಬಿಕಾಸ್ ಪ್ರತಿಯೊಂದು ವಿಷಯ ನಾನು ಯಾವುದೇ ಮಾಡಿದ್ರೂ ಅದರಲ್ಲೊಂದು ಹುಡುಕಿ ಏ ಚೆನ್ನಾಗಿಲ್ಲ ಸುಮ್ಮನೆ ಇನ್ನು ತುಂಬ ದೂರ ಇದೆ ನಡಿ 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 ಅಂತೇಳಿ ಪ್ರತಿಯೊಂದು ಮಾಡಿ ನನ್ನನ್ನು ಈ ಜಾಗಕ್ಕೆ ಇನ್ನೊಂದು ಸ್ವಲ್ಪ ಅದಂದರೆ ತುಂಬ ಮುಂದೆ ಇದೆ ಇನ್ನು ನಾವು ಮಾತಾಡೋದು ಸಿನಿಮಾ ಬಗ್ಗೆ ತುಂಬ ಮಾತಾಡಬೇಕು ಆ್ಯಂಡ್ ಪ್ರತಿಯೊಂದನ್ನು ಥ್ಯಾಂಕ್ ಯು ಸೋ ಮಚ್ ಪ್ರತಿ ಮ್ಯೂಸಿಕ್ ಇವತ್ತೆಲ್ಲ ಮಾದೇವ ಸಿನಿಮಾ ಮ್ಯೂಸಿಕ್ ಡೈರೆಕ್ಟ್ರು ಆ್ಯಂಡ್ ಪಾಪ ಅಲ್ಲಿ ಕೆಲಸ ಮಾಡಿದ್ರು ಈ ಸಿನಿಮಾ ಹೊಸ ಸಿನಿಮಾ ನಾವು ಎಲ್ಲ ಮಾಡ್ತಿದ್ದೆ ವಿಟಿಯಿಂದ ಹಿಡ್ದು ಪ್ರತಿಯೊಂದಕ್ಕೂ ನೀವು ತಾವು ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದಗಳು ಕೇಶವಣ್ಣ ಆ್ಯಂಡ್ ನವೀನ್ ರೆಡ್ಡಿ ಸರ್ ಎಲ್ರಿಗೂ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಜೈ ಕರ್ನಾಟಕ ಆ್ಯಂಡ್ ತಮ್ಮೆಲ್ಲರಿಗೂ ಇಷ್ಟೊತ್ತು ನೀವೆಲ್ಲ ಇಲ್ಲಿ ನಮಗೋಸ್ಕರ